ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್.
ಶಾರ್ಟ್ ಸರ್ಕ್ಯೂಟ್ನಿಂದ ಕೃಷಿ ಸಲಕರಣೆಗಳ ಅಂಗಡಿ ಮತ್ತು ಗೋಡೌನ್ ಅಗ್ನಿಗೆ ಆಹುತಿಯಾಗಿರುವ ಘಟನೆ ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ನಡೆದಿದೆ. ಈ ಅವಘಡದಲ್ಲಿ ಸುಮಾರು ಒಂದೂವರೆ ಕೋಟಿ ರೂಪಾಯಿ ನಷ್ಟ ಆಗಿದೆ ಎಂದು ತಿಳಿದು ಬಂದಿದೆ. ಇನ್ನು ವಿಷಯ ತಿಳಿದು ಕೂಡಲೇ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ದೌಡಾಯಿಸಿ ಅಗ್ನಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದಂತಹ ಬಿ ಡಿ ಪಾಟೀಲ್ ರವರು ಮಾತನಾಡಿದ್ದು, ಕೃಷಿ ಸಂಬಂಧಿತ ಉಪಕರಣಗಳು ಬೆಂಕಿಗೆ ಆಹುತಿಯಾಗಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಉಪಕರಣಗಳು ಹಾನಿಯಾಗಿವೆ. ಸರ್ಕಾರಕ್ಕೆ ಸೂಕ್ತ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದ್ದಾರೆ ಹಾಗೂ ಅಂಗಡಿಯ ಮಾಲೀಕರಿಗೆ ಧೈರ್ಯ ತುಂಬಿ ಸಾಂತ್ವನ ಹೇಳಿದ್ದಾರೆ.
ನಿನ್ನೆ ದಿನ ಇಂಡಿ ನಗರದಲ್ಲಿ ಸ್ಟೇಷನ್ ರಸ್ತೆಗಿರ್ತಕ್ಕಂಥ ಶಶಿಧರ್ ಟೆಂಗಳೆ ಅವರ ಒಂದು ಗೋಡೌನ್ಗೆ ಆಕಸ್ಮಿಕವಾಗಿ ಒಂದು ಶರ್ಟ್ ಶಾರ್ಟ್ ಸರ್ಕ್ಯೂಟ್ ಆಗಿ ಇವತ್ತು ಬೆಂಕಿ ಹತ್ತಿ ಅಪಾರವಾಗಿ ಇರ್ತಕ್ಕಂಥ ಹಾನಿಯಾಗಿದೆ. ಅಂಗಡಿ ಮಾಲಪ ಮಾಲೀಕರಾಗಿರ್ತಕ್ಕಂಥ ಶಶಿಧರ್ ಟೆಂಗಳೆ ಅವರು ಒಂದು ಅತ್ಯಂತ ಒಂದು ಹಾನಿಯಾಗಿರೋದನ್ನು ಕಂಡು ಇವತ್ತು ಬಹಳ ದುಃಖಿತರಾಗಿದ್ದಾರೆ. ಅವರಿಗೆ ಒಂದು ತಾಳ್ಮೆ ಕೊಡ್ತಕ್ಕಂಥ ಒಂದು ಶಕ್ತಿ ಅವರಲ್ಲಿ ಕೊಡಲಿ ಅಂತ ಪ್ರಾರ್ಥಿಸುತ್ತಾ, ಮತ್ತು ಇಲ್ಲಿ ಏನು ಕೃಷಿ ಉತ್ಪನ್ನಗಳು ರೈತರು ಬೇಕಾಗಿರ್ತಕ್ಕಂಥ ಪೈಪ್ಲೈನ್ ಸಾಮಾನು ಆಗಿರ್ಬೋದು ಅಥವಾ ಟ್ರಿಪ್ಸ್ ಮಟೀರಿಯಲ್ಸ್ ಆಗಿರ್ಬೋದು, ಅನೇಕ ಇವತ್ತು ಒಂದು ಒಂದೂವರೆ ಕೋಟಿ ರೂಪಾಯಿ ಇವತ್ತು ಅಪಾರವಾಗಿರ್ತಕ್ಕಂಥ ಹಾನಿಯಾಗಿದೆ. ಅದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಪಾಪ ರೈತನ ಮಗನಾಗಿರ್ತಕ್ಕಂಥ ಶಶಿಧರ್ ಟೆಂಗಳೆ ಅವರಿಗೆ ಸರ್ಕಾರ ಇವತ್ತೇನು ಶಾರ್ಟ್ ಸರ್ಕ್ಯೂಟಿಂದ ಆಕಸ್ಮಿಕವಾಗಿ ಸುಟ್ಟು ಹೋಗಿರ್ತಕ್ಕಂಥ ರೈತರ ಕೃಷಿ ಉಪಕರಣಗಳು ಇವತ್ತು ಸುಟ್ಟು ಏನಾಗಿದೆ, ಸರ್ಕಾರಕ್ಕೆ ತಕ್ಷಣ ಪರಿಹಾರ ಕೊಡ್ಬೇಕಂತ ತಿಳ್ಕೊಂಡು ನಾನು ಈ ತಾಲೂಕಿನ ರೈತರ ಪರವಾಗಿ ಆಗ್ರಹವನ್ನು ಮಾಡ್ತೇನೆ, ಒತ್ತಾಯವನ್ನು ಕೂಡ ಮಾಡ್ತೇನೆ. ಇದಕ್ಕೆ ಸಂಬಂಧಪಟ್ಟಂತ ಈಗಾಗಲೇ ಆ ಒಂದು ಕೃಷಿ ಅಧಿಕಾರಿಗಳಾಗಲಿ, ತೋಟಗಾರಿಕೆ ಅಧಿಕಾರಿಗಳಾಗಲಿ, ಆ ಒಂದು ಶಾರ್ಟ್ ಸರ್ಕ್ಯೂಟ್ಗೆ ಒಳಗಾಗಿರ್ತಕ್ಕಂಥ ಒಂದು ಕೆ ಬಿ ಅಧಿಕಾರಿಗಳು ಈಗಾಗಲೇ ಬಂದು ಒಂದು ಪರಿಶೀಲನೆ ಕೂಡ ಮಾಡಿದ್ದಾರೆ. ಅಗ್ನಿಶಾಮಕ ಇಲಾಖೆಯವರು ಕೂಡ ಒಂದು ಬೆಂಕಿಯನ್ನು ನಂದಿಸುವಲ್ಲಿ ಇವತ್ತು ಅವರು ಕೂಡ ಪ್ರಯತ್ನ ಮಾಡಿದ್ದಾರೆ. ಅದಕ್ಕಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಏನು ಹಾನಿಯಾಗಿರ್ತಕ್ಕಂಥ ಒಂದು ಶಶಿ ಟಂಗಳೆಯವರ ಒಂದು ನೆಲಮಾಳಿಗೆಯಲ್ಲಿಟ್ಟಿರ್ತಕ್ಕಂಥ ರೈತರ ಉಪಕರಣಗಳು ಇವತ್ತು ಸುಟ್ಟು ಕರ್ಕಾಗಿವೆ. ಅದಕ್ಕೆ ಸುಮಾರು ಒಂದೂವರೆ ಕೋಟಿ ರೂಪಾಯಿ ಇವತ್ತು ಹಾನಿಯಾಗಿರೋದ್ರಿಂದ ಸರ್ಕಾರ ಕೂಡಲೇ ಅದಕ್ಕೆ ಒಂದು ಉಪಯೋಗ ಅಧಿಕಾರಿಗಳಾಗಲಿ, ಕೃಷಿ ಅಧಿಕಾರಿಗಳು ಇನ್ನೊಮ್ಮೆ ಒಂದು ಪರಿಶೀಲನೆ ಮಾಡಿ ಇವತ್ತು ಒಂದೂವರೆ ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು ಅಂತ ಕೂಡ ನಾನು ರೈತರ ಪರವಾಗಿ ಆಗ್ರಹ ಮಾಡ್ತೇನೆ, ಒತ್ತಾಯ ಮಾಡ್ತೇನೆ.